ಆತ್ಮೀಯ ವಿದ್ಯಾರ್ಥಿಗಳೇ, ಕ್ವಿಕ್ಕಾಗಿ ರಿವಿಷನ್ ಯಾವ ರೀತಿ ಮಾ ನೋಡ್ರಿ. ಎಕ್ಸಾಮ್ ಮುಂಜಾನೆ ನೋಡ್ಕೊಂಡು ಹೋಗಬೇಕಾಗಿದ್ದು ಏನು ಇಂಪಾರ್ಟೆಂಟ್ ಅದ ಅಂತಂದು ಕ್ವಶನ್ ನೋಡ್ರಿ. ಫಸ್ಟ್ ಏನಪ್ಪ ಅಂದರೆ ಕೆಳಗಿನ ರಾಸಾಯನಿಕ ಸಮೀಕರಣ ಸರಿದೂಗಿಸಿ. ಸಮೀಕರಣ ಯಾವ ರೀತಿ ಸರಿದೂಗಿಸ್ಬೇಕಂತಂದರೆ H N O three plus C A O H two C A N O three twice two plus H two O ಅಂತದ, ಹೌದಾ? ಸಮೀಕರಣ ಸರಿದೂಗಿಸ್ಬೇಕಾಯ್ತಪ್ಪ ಅಂತಂದರೆ ಈ ಕಡೆ ಹೈಡ್ರೋಜನ್ ಎಷ್ಟವ ನೋಡ್ಕೋಬೇಕು ಫಸ್ಟ್. ಇಲ್ಲಿ ಎಷ್ಟು ಹೈಡ್ರೋಜನ್? ಒಂದದ. ಇಲ್ಲಿ ಎರಡವ, ಇಲ್ಲಿ ಎರಡು ಪ್ಲಸ್ ಇದೊಂದು ಮೂರು ಆತಾವ, ಹೌದಾ? ಈ ಕಡೆ ಎಷ್ಟು ನೋಡ್ರಿ, ಎರಡವ. ಈ ಕಡೆ ಎರಡು ಅಪ್ಪ ಅಂತಂದರೆ ಈ ಕಡೆ ಮೂರು ಆಗ್ಬೇಕಾದ್ರೆ ಆಡ್ ನಂಬರ್ ಇತ್ತು ಅಂತಂದರೆ ಈ ಕಡೆ ನೋಡ್ರಿ, ಜಸ್ಟ್ ಈ ಕಡೆ ನಾವು ಈ ಕಡೆ ಏನಪ್ಪ ಅಂತಂದರೆ ನೋಡ್ರಿ, ಈ ಕಡೆ ಟೂ ಬರ್ದೇವು ಅಂತಂದರೆ ಇಲ್ಲಿ ನೋಡ್ರಿ, ಇಲ್ಲದ ಎರಡು ಈ ಕಡೆ ಬರ್ದೇವು ಅಂತಂದರೆ ಇಲ್ಲಿ ಎರಡು ಬರಿಬೇಕು ನೋಡ್ರಿ. ಇದು ಎರಡು ಎರಡು ನಾಲ್ಕು ಆಯಿತು. ಇಲ್ಲಿ ಎರಡು ನಾ ಎರಡು ಎರಡು ಇಲ್ಲಿ ಎರಡವ, ಇಲ್ಲಿ ಎರಡು ಆತಾವ, ಹೌದಾ? ಈ ಕಡೆ ಇದು L H S R H S ನೋಡ್ಕೋಬೇಕು ನೀವು. ಈ ಕಡೆ ನಾಲ್ಕು ಇರಬೇಕು ಹೈಡ್ರೋಜನ್, ಈ ಕಡೆ ನಾಲ್ಕು ಇರಬೇಕು, ಸಿಂಪಲ್ಲಾಗಿ, ಮತ್ತೇನಿಲ್ಲ. ನಾಲ್ಕು ಆಗೋ ಆಗಂಗೆ ಮಾಡಬೇಕಾಯ್ತು ಅಂತಂದರೆ ಯಾವಾಗ ಭೀ ನಾವು ಸಮೀಕರಣ ಸರಿದೂಗಿಸ್ಬೇಕಾದ್ರೆ ಈ ಕಡೆ ಇಲ್ಲಿ ಬರಿಬೇಕು ನಂಬರ್ ಬಾಜು, ಹೌದಾ? ಈಗ ನೆಕ್ಸ್ಟ್ ಏನಪ್ಪ ಅಂತಂದರೆ ಎನ್ ನೋಡ್ರಿ, ಎನ್ ಓ ತ್ರೀ ಒಂದದ, ಇಲ್ಲಿ ಎನ್ ಓ ತ್ರೀ, ಇಲ್ಲಿ ಹಿಂದೆ ಎರಡು ಟೂ ಬರ್ದೇವು ಅಂತಂದ್ರೆ ಇದನ್ನು ಎರಡು ಎನ್ ಓ ತ್ರೀ ಅದು, ಇಲ್ಲಿ ಎನ್ ಓ ತ್ರೀ, ಇಲ್ಲಿ ಆಲ್ರೆಡಿ ಎರಡು ಅದ, ಹೌದಾ? ಮುಗೀತು. ಸಿ ಎ ಇಲ್ಲಿ ಒಂದದ, ಇಲ್ಲಿ ಸಿ ಎ ಒಂದದ, ಮುಗೀತು. ಇಷ್ಟು ಬ್ಯಾಲೆನ್ಸ್ ಮಾಡ್ತಕ್ಕಂಥದ್ದು, ಹೌದಾ? ಇದು ಇದೇ ಥರ ಏನಪ್ಪ ಅಂದರೆ ಯಾವುದೇ ಕೊಟ್ಟರು ಕೂಡ ಒಂದು ಬ್ಯಾಲೆನ್ಸ್ ಮಾಡೋದು ತ್ರೀ ಮಾರ್ಕ್ಸ್ನಾಗ ಫಿಕ್ಸ್ ಕ್ವಶನ್ ಇರ್ತದೆ. ಈ ಥರ ಬ್ಯಾಲೆನ್ಸ್ ಮಾಡ್ಕೋರಿ ನೀವು. ಫಸ್ಟ್ ಹೈಡ್ರೋಜನ್ ಎಷ್ಟು, ಈ ಕಡೆ ಎಷ್ಟು, ಎಲ್ಲ ಎಲಿಮೆಂಟ್ಸ್ಗಳು L H S R H S equal ಮಾಡ್ಕೋಬೇಕು. ವಾಷಿಂಗ್ ಸೋಡಾ ಮತ್ತು ಅಡುಗೆ ಸೋಡಾಗಳ ಎರಡೆರಡು ಪ್ರಮುಖ ಉಪಯೋಗಗಳನ್ನು ಬರೆಯಿರಿ, ಹೌದಾ? ವಾಷಿಂಗ್ ಸೋಡಾದ ಉಪಯೋಗಗಳೇನಪ್ಪ ಅಂದರೆ ಗಾಜು, ಸಾಬೂನು ಮತ್ತು ಕಾಗದ ಕಾರ್ಖಾನೆಗಳಲ್ಲಿ ಉಪಯೋಗಿಸುತ್ತಾರೆ. ಎರಡನೇದು ಬೋರಾಕ್ಸ್ನಂಥ ಸೋಡಿಯಂ ಸಂಯುಕ್ತಗಳ ಉತ್ಪಾದನೆಯಲ್ಲಿ ಉಪಯೋಗಿಸುತ್ತಾರೆ. ಅಡುಗೆ ಸೋಡಾದ ಉಪಯೋಗಗಳು ಯಾವಪ್ಪ ಅಂದರೆ ಆಮ್ಲ ಶಾಮಕಗಳಲ್ಲಿ ಉಪಯೋಗಿಸುತ್ತಾರೆ. ಇದು ಕ್ಷಾರೀಯವಾಗಿದ್ದು ಜಠರದಲ್ಲಿನ ಹೆಚ್ಚುವರಿ ಆಮ್ಲವನ್ನು ತಟಸ್ಥಗೊಳಿಸುತ್ತದೆ ಮತ್ತು ಉಪಶಮನ ಮಾಡುತ್ತ ನೀಡುತ್ತದೆ. ಎರಡನೇದು ಏನಪ್ಪ ಅಂದರೆ ಬೆಂಕಿ ಆರಿಸುವ ಸೋಡಾ ಆಸಿಡ್ ಉಪಕರಣಗಳಲ್ಲಿ ಬಳಸುವರು. ಸೋಡಿಯಮನ್ನು ಸೀಮೆ ಎಣ್ಣೆಯಲ್ಲಿ ಸಂಗ್ರಹಿಸಿಡುವರು ಏಕೆ? ಸೋಡಿಯಂ ಯಾಕೆ ಸೀಮೆ ಎಣ್ಣೆಯಲ್ಲಿ ಇಡ್ತಾರಪ್ಪ ಅಂತಂದರೆ ಸಾಮಾನ್ಯ ಉಷ್ಣತೆಯಲ್ಲಿ ಸೋಡಿಯಂ ಗಾಳಿ ಮತ್ತು ನೀರಿನೊಂದಿಗೆ ಬಹುಬೇಗ ವರ್ತಿಸುವುದರಿಂದ ಸೀಮೆ ಎಣ್ಣೆಯಲ್ಲಿ ಸಂಗ್ರಹಿಸಿಡುವರು, ಹೌದಾ? ಸಾಮಾನ್ಯ ಉಷ್ಣತೆಯಲ್ಲಿ ಅಂದರೆ ಸೋಡಿಯಂ ಗಾಳಿ ಮತ್ತು ನೀರಿನೊಂದಿಗೆ ಬಹುಬೇಗ ವರ್ತಿಸುವುದು ಸೀಮೆಎಣ್ಣೆಯಲ್ಲಿ ಸಂಗ್ರಹಿಸಿಡ್ತಾರೆ, ಓಕೆನಾ? ಉಭಯಧರ್ಮಿ ಆಕ್ಸೈಡ್ಗಳು ಎಂದರೇನು? ಉಭಯಧರ್ಮಿ ಆಕ್ಸೈಡ್ಗಳಿಗೆ ಎರಡು ಉದಾಹರಣೆ ಕೊಡಿ. ಕೆಲವು ಲೋಹದ ಆಕ್ಸೈಡ್ಗಳು ಆಮ್ಲೀಯ ಹಾಗೂ ಪ್ರತ್ಯಾಮ್ಲೀಯ ಗುಣಗಳೆರಡನ್ನು ಪ್ರದರ್ಶಿಸುತ್ತವೆ. ಇವುಗಳಿಗೆ ಉಭಯಧರ್ಮಿ ಆಕ್ಸೈಡ್ಗಳು ಎನ್ನುವರು. ಅಥವಾ ಕೆಲವು ಲೋಹದ ಆಕ್ಸೈಡ್ಗಳು ಆಮ್ಲ ಮತ್ತು ಪ್ರತ್ಯಾಮ್ಲಗಳೆರಡರ ಜೊತೆಗೂ ಪ್ರತಿವರ್ತಿಸಿದಾಗ ನೀರು ಮತ್ತು ಲವಣಗಳನ್ನು ಉಂಟು ಮಾಡುತ್ತವೆ. ಇವುಗಳಿಗೆ ಉಭಯಧರ್ಮಿ ಆಕ್ಸೈಡ್ಗಳು ಎನ್ನುವರು. ಸತುವಿನ ಆಕ್ಸೈಡ್, ಅಲ್ಯೂಮಿನಿಯಂ ಆಕ್ಸೈಡ್, ಇವಕ್ಕೆ ಏನಪ್ಪ ಅಂತಂದರೆ ಉಭಯಧರ್ಮಿ ಆಕ್ಸೈಡ್ಗಳು ಅಂತ ಕರಿತೀವಿ.
ಕಬ್ಬಿಣ ತುಕ್ಕು ಹಿಡಿಯುವುದನ್ನು ತಡೆಗಟ್ಟುವ ಎರಡು ವಿಧಾನಗಳು ಬಣ್ಣ ಹಚ್ಚುವುದು, ಗ್ರೀಸ್ ಹಚ್ಚುವುದು, ಗ್ಯಾಲ್ವನೀಕರಣ, ಕ್ರೋಮಿಯಂ ಲೇಪನ ಮಾಡುವುದು. ಇವಿಷ್ಟು ನೆನಪಿಡ್ರಿ. ಆಲ್ಕೇನ್, ಆಲ್ಕೀನ್ ಮತ್ತು ಆಲ್ಕೈನ್ಗಳಿಗಿರುವ ವ್ಯತ್ಯಾಸ ತಿಳಿಸಿ. ಆಲ್ಕೇನ್ ಏನಪ್ಪ ಪರ್ಯಾಪ್ತ ಪರ್ಯಾಪ್ತ ಹೈಡ್ರೋಕಾರ್ಬನ್, ಆಲ್ಕೀನ್ ಅಪರ್ಯಾಪ್ತ ಹೈಡ್ರೋಕಾರ್ಬನ್, ಆಲ್ಕೈನ್ ಅಪರ್ಯಾಪ್ತ ಹೈಡ್ರೋಕಾರ್ಬನ್. ಸಾಮಾನ್ಯ ಸೂತ್ರ ಏನಪ್ಪ ಅಂದ್ರೆ alkane C N H two N plus two, alkene C N H two N ಅಷ್ಟೇ. ಹೌದಾ? ಇದು ಪ್ಲಸ್ ಎಕ್ಸ್ಟ್ರಾ ಇರ್ತದೆ. ಆಲ್ಕೇನ್ ಕ್ಲೇನ್ ಬತ್ತಂದ್ರೆ ಪ್ಲಸ್ ಟು, ಲೀ ಬತ್ತಂದ್ರೆ ಆಲ್ಕೀನ್ ಬತ್ತು ಪ್ಲಸ್ ಟು ಕಮ್ಮಿ ಆಗ್ತದೆ ಅಂತ ನೆನ್ಪಿಟ್ರಿ. ಆಲ್ಕೈ ಬತ್ತು ಅಂತಂದ್ರೆ ಅಲ್ಲಿ ಮೈನಸ್ ಟೂ ಆಗ್ತದೆ. ಇಲ್ಲಿ ಪ್ಲಸ್ ಟು ಆದರೆ ಇಲ್ಲಿ ಮೈನಸ್ ಟು ಆಯ್ತು. ಆಲ್ಕೈ ಕೈ ಇರ್ತದೆ, ಬರೀ ಆ ಕೆ ಇತ್ತು ಅಂದರೆ ಅದು ಪ್ಲಸ್ ಟು, ಕೈ ಬತ್ತಂದ್ರೆ ಮೈನಸ್ ಟು, ಲೀ ಲೀ ಆಲ್ಕೀ ಬತ್ತಂದರೆ ಎರಡು ಪ್ಲಸ್ ಟು ಇರಲ್ಲ, ಮೈನಸ್ ಟು ಇರಲ್ಲ. ಕಾರ್ಬನ್ ಕಾರ್ಬನ್ ಪರಮಾಣುಗಳ ನಡುವೆ ಏಕಬಂಧವಿರುತ್ತದೆ. ಕಾರ್ಬನ್ ಕಾರ್ಬನ್ ಪರಮಾಣುಗಳ ನಡುವೆ ದ್ವಿಬಂಧವಿರುತ್ತದೆ. ಕಾರ್ಬನ್ ಕಾರ್ಬನ್ ಪರಮಾಣುಗಳ ನಡುವೆ ತ್ರಿಬಂಧವಿರುತ್ತದೆ. ಹೌದಾ? ಈ ಥರ ಇಷ್ಟು ವ್ಯತ್ಯಾಸಗಳು ನೆನ್ಪಿಟ್ಕೋರಿ. ನೆಕ್ಸ್ಟ್ ಏನಪ್ಪ ಅಂದರೆ ಕೆಟನೀಕರಣ ಎಂದರೇನು? ಇದರ ಮೂರು ರಚನೆಗಳು ಯಾವುವು? ಕಾರ್ಬನ್ ಇತರೆ ಕಾರ್ಬನ್ ಪರಮಾಣುಗಳ ಜೊತೆ ಬಂಧವನ್ನು ಏರ್ಪಡಿಸಿಕೊಂಡು ಬೃಹತ್ ಅಣುವಾಗುತ್ತದೆ. ಕಾರ್ಬನ್ನ ಈ ವಿಶಿಷ್ಟ ಗುಣವನ್ನು ಕೆಟನೀಕರಣ ಅಂತ ಕರಿತೀವಿ. ನೇರ ಸರಪಣಿ, ಕವಲು ಸರಪಣಿ ಈ ಟೈಪ್ ಇರ್ತಾವೆ. ಹೌದಾ? ಅದೇ ಥರ ಬಹುರೂಪತೆ ಎಂದರೇನು? ಇಂಗಾಲದ ಬಹುರೂಪಗಳನ್ನು ಬರೆಯಿರಿ. ಹೌದಾ? ಬಹುರೂಪ ಅಂತಂತಂದರೆ ಒಂದು ಮೂಲ ವಸ್ತು ಅನೇಕ ರೂಪಗಳು ಧರಿಸುತ್ತರೋ ಅದರ ರಾಸಾಯನಿಕ ಗುಣ ಒಂದೇ ಆಗಿರುತ್ತದೆ. ಏನು ಬಹು ಆ ಮೂಲ ವಸ್ತುವಿನ ಬಹುರೂಪತೆ ಎನ್ನುವರು. ಇಂಗಾಲದ ಬಹುರೂಪಗಳು ವಜ್ರ, ಗ್ರಾಫೈಟ್, ಕಲ್ಲಿದ್ದಲು, ಇದ್ದಿಲು, ಕೋಕ್, ಫುಲರಿನ್, ಕಾಡಿಗೆ. ಇಥೈನ್ ಮತ್ತು ಇಥೀನ್ಗಳ ಅಣುಸೂತ್ರ ಹಾಗೂ ಇಲೆಕ್ಟ್ರಾನ್ ಚುಕ್ಕೆ ನಕ್ಷೆ ಬರೆಯಿರಿ ಅಂತ ಕೊಟ್ಟಿರ್ತಾರೆ. ಹೌದಾ? ಈ ಟೈಪ್ ಬರೆಯಿರಿ ಇದು. ಹೌದಾ? ಇದು ಇಥೈನ್ದು, ಇದು ಇಥೀನ್, ಯಾವ ಟೈಪ್ ಅದ ನೋಡ್ಕೋರಿ. ಹೌದಾ? ಇಲ್ಲಿ ಕಾರ್ಬನ್ ಕಾರ್ಬನ್ ಇರುತ್ತೆ, ಇಲ್ಲಿ ಎರಡಪ್ಪ ಅಂದರೆ ಇಲ್ಲಿ ಎರಡು ಎಲೆಕ್ಟ್ರಾನ್, ಇಲ್ಲಿ ಎಲೆಕ್ಟ್ರಾನ್, ಇಲ್ಲಿ ಎರಡು ಮೂರು ಜೋಡಿ ಜೋಡಿ ಇರಬೇಕು ಇಲ್ಲಿ. ಹೌದಾ? ಈ ಥರ ಇದ್ದರೆ ಇಥೈನ್ ಇದು. ಇಲ್ಲಿ ಎರಡು ಸರ್ಕಲ್ ಹಾಕೋರಿ, ಇಲ್ಲೊಂದು ಕಾರ್ಬನ್, ಇಲ್ಲೊಂದು ಕಾರ್ಬನ್, ಎಲ್ಲ ಕಡೆ ಹೈಡ್ರೋಜನ್ ಇರಬೇಕು ಮೂರದಾಗ. ಹೌದಾ? ಇಲ್ಲಿ ಒಂದು, ಇಲ್ಲಿ ನೋಡಿ, ಇಲ್ಲಿ ಎರಡು ಎಲೆಕ್ಟ್ರಾನ್, ಇಲ್ಲಿ ಎರಡು ಜೋಡಿ, ಎರಡು ಜೋಡಿ ಜೋಡಿ ಇರಬೇಕು. ಒಂದು ನೋಡ್ರಿ, ಒಂದು ಎಕ್ಸ್ ಒಂದು ಸ್ಟಾರ್ ಹಾಕ್ರಿ ಇವು. ಹೌದಾ? ಇವೆಲ್ಲದ್ರಾಗ ಎರಡು ಎರಡು ಸೇಮ್ ಇವು, ಇವು ನಾಲ್ಕು ಮಾಡಿಬಿಡ್ರಿ. ಹೌದಾ? ಇದು ಇಥೀನ್ದು. ಸ್ಕೈಲಮ್ ಮತ್ತು ಫ್ಲೋಯಮ್ಗಳೆಲ್ಲ ಗಳಲ್ಲಿನ ವಸ್ತುಗಳ ಸಾಗಾಣಿಕೆ ನಡುವಿನ ವ್ಯತ್ಯಾಸಗಳು. ಸ್ಕೈಲಮ್ ಮತ್ತು ಫ್ಲೋಯಮ್ ನೋಡ್ರಿ. ಸ್ಕೈಲಮ್ ಏನು ಮಾಡುತ್ತೆ? ಬೇರಿನಿಂದ ಸಸ್ಯದ ವಿವಿಧ ಭಾಗಗಳಿಗೆ ನೀರು ಮತ್ತು ಖನಿಜಗಳನ್ನು ಸಾಗಿಸುತ್ತದೆ. ಫ್ಲೋಯಮ್ ದ್ಯುತಿ ಸಂಶ್ಲೇಷಣೆ ಉತ್ಪನ್ನವನ್ನು ಎಲೆಗಳಿಂದ ಸಸ್ಯದ ವಿವಿಧ ಭಾಗಗಳಿಗೆ ಸಾಗಿಸುತ್ತದೆ. ಸಾಗಾಣಿಕೆ ಏಕಮುಖವಾಗಿದೆ, ಸಾಗಾಣಿಕೆಯು ದ್ವಿಮುಖವಾಗಿದೆ. ಶಕ್ತಿಯ ಅಗತ್ಯವಿಲ್ಲ, ಎ ಟಿ ಪಿ ರೂಪದಲ್ಲಿ ಶಕ್ತಿ ಬಳಕೆಯಾಗುತ್ತದೆ.
ಮಾನವನ ಮೆದುಳಿನ ಚಿತ್ರ ಬರೆದು ಭಾಗಗಳನ್ನು ಗುರುತಿಸಿ. ಹೌದಾ? ಮಹಾಮಸ್ತಿಷ್ಕ, ಹೌದಾ? ತಲೆಬುರುಡೆ, ಮಧ್ಯದ ಮೆದುಳು, ಮುಮ್ಮೆದುಳು, ಹೈಪೋಥಲಾಮಸ್ ಎಲ್ಲಿರ್ತವೆ ನೋಡ್ರಿ, ಹೈಪೋ ಪಿಟ್ಯುಟರಿ ಗ್ರಂಥಿ ಕೆಳಗಡೆ ಇರ್ತದೆ. ಹಿಮ್ಮೆದುಳು ಇಲ್ಲಿ ಬರ್ತಕ್ಕಂಥವು ಪಾನ್, ಹೌದಾ? ಆಮೇಲೆ ಮೆಡುಲಾ, ಅನುಮಸ್ತಿಷ್ಕ ಇಲ್ಲೇ ಬರ್ತಾವೆ. ಅನುಮಸ್ತಿಷ್ಕ, ಮೆಡುಲ ಈ ಭಾಗದಲ್ಲಿ ಬರ್ತವೆ. ಇದು ಮೆದುಳು ಬಳ್ಳಿ, ಹೌದಾ? ಚಿತ್ರವನ್ನು ನೆನಪಿಟ್ಕೊಂಡು ಹೋಗ್ರಿ. ಭಾಗಗಳ ಮೇಲೆ ಇಂಪಾರ್ಟೆಂಟ್ ಇವು ಎಷ್ಟು, ಹೌದಾ? ಮಹಾಮಸ್ತಿಷ್ಕ, ಮುಮ್ಮೆದುಳು, ಹಿಮ್ಮೆದುಳು ಇಲ್ಲಿ ನೆನಪಿಟ್ಕೋರಿ. ತಲೆ ಬುರುಡೆ ಬರ್ತಕ್ಕಂಥದ್ದು ಇದು. ಮಧ್ಯದ ಮೆದುಳು ಇಲ್ಲಿ ಬರ್ತದೆ, ಮಧ್ಯದ ಮೆದುಳು ಮೇನಪ್ಪ ಅಂದರೆ ಇಲ್ಲಿ ಕೇಳ್ತಾರೆ. ಹೈಪೋಥಲಮಸ್, ಪಿಟ್ಯುಟರಿ ಗ್ರಂಥಿ ಇಲ್ಲೇ ಬರೋವು, ಹೌದಾ? ಇವೆರಡು ಹೈಪೋಥಲಮಸ್, ಪಿಟ್ಯುಟರಿ. ಹೈಪಿ ಅಂತ ನೆನ್ಪಿಡ್ರಿ, ಪಾಮೆ ಅ ಅಂತ ನೆನ್ಪಿಡ್ರಿ, ಪಾಮೆ ಅ, ಇವು ಮೂರು ಎಲ್ಲಿ ಇರ್ತಾವೆ, ಪಾಮೆ ಅ, ಎಷ್ಟು ನೆನ್ಪಿಟ್ಕೊಂಡು ನೋಡ್ರಿ. ಓಕೆ, ನೆಕ್ಸ್ಟ್ ಏನಪ್ಪ ಅಂತಂದರೆ ಗರ್ಭ ನಿರೋಧಕತೆ ವಿವಿಧ ವಿಧಾನಗಳು ಯಾವುವು ಅಂತ ಕೇಳ್ತಾರೆ, ಹೌದಾ? ಯಾಂತ್ರಿಕ ವಿಧಾನ, ಶಿಶ್ನದ ಮೇಲೆ ಕಾಂಡೋಮ್ ಧರಿಸುವುದು ಅಥವಾ ಯೋನಿಯೊಳಗೆ ಚೀಲವನ್ನು ಅಳವಡಿಸಿಕೊಳ್ಳುವುದು. ಎರಡನೇದು ದೇಹದ ಹಾರ್ಮೋನುಗಳ ಸಮತೋಲನದ ಬದಲಾವಣೆ, ಗರ್ಭ ನಿರೋಧಕ ಮಾತ್ರೆಗಳು. ಯೋನಿಯೊಳಗಿಡುವ ಮಾತ್ರೆಗಳು ಇವು ಯೋನಿಯನ್ನು ಪ್ರವೇಶಿಸುವ ವೀರ್ಯಾಣುಗಳನ್ನು ಕೊಲ್ಲುತ್ತವೆ. ಗರ್ಭ ನಿರೋಧಕ ಸಾಧನವಾದ ವಂಕಿ ಅಥವಾ ಕಾಪರ್ ಟೀಯನ್ನು ಗರ್ಭಕೋಶದೊಳಗೆ ಅಳವಡಿಸುವುದು. ಶಾಶ್ವತವಾಗಿ ಗರ್ಭಧರಿಸದಂತೆ ಮಾಡಲು ಪುರುಷರಿಗೆ ವ್ಯಾ ವ್ಯಾಸಕ್ಟಮಿ ಮತ್ತು ಮಹಿಳೆಯರಿಗೆ ಟ್ಯೂಬೆಕ್ಟಮಿ ಶಸ್ತ್ರ ಶಸ್ತ್ರಚಿಕಿತ್ಸೆಯನ್ನು ಮಾಡಲಾಗುತ್ತದೆ. ಇನ್ನೊಮ್ಮೆ ಎಲ್ಲ ವಿಡಿಯೋಗಳನ್ನು ನೋಡಿಕೊಂಡು ಹೋರಿ, ಹೌದಾ? ಎಲ್ಲ ಸರಿಯಾಗಿ ಒಂದೇ ಮತ್ತೊಮ್ಮೆ ರಿವಿಷನ್ ಆಗಲಿ. ಮಾರ್ನಿಂಗ್ ಎದ್ದೇನಪ್ಪ ಅಂತಂದರೆ ಎಲ್ಲ ರಿವಿಷನ್ ಮಾಡ್ಕೊಂಡು ಹೋಗಬೇಕು. ಈಗ ಎಕ್ಸಾಮ್ಗೆ ಹೋಗೋ ಟೈಮಿಗೆ ಏನಪ್ಪ ಅಂತಂದರೆ ಎಲ್ಲ ರೀತಿಯಲ್ಲಿ ಮೊದಲು ಏನಪ್ಪ ಅಂತಂದರೆ ಚಿತ್ರಗಳನ್ನ ಕರೆಕ್ಟಾಗಿ ನೋಡ್ಕೊರಿ, ಮೇನ್ ಫಾರ್ಮುಲಾ ಫಾರ್ಮುಲಾಗಳು ಕರೆಕ್ಟಾಗಿ ನೋಡ್ಕೊರಿ. ಇರ್ತಕ್ಕಂಥ ಒಂದು ಪ್ರಾಬ್ಲಮ್ ಫಿಕ್ಸ್ ಆಗಿರ್ತದೆ, ಹೌದಾ? ಇಂಪಾರ್ಟೆಂಟ್ ಕ್ವಶನ್ ಎಲ್ಲ ಏನಪ್ಪ ಅಂದರೆ ಎಲ್ಲ ಚಾಪ್ಟರ್ಗಳು ಒನ್ ಟೈಮ್ ರಿವೈಸ್ ಮಾಡಿರಿ, ಓಕೆನಾ? ಮತ್ತೊಮ್ಮೆ ಎಲ್ಲರಿಗೂ best of luck, thank you.